ರಾಮಾಮೃತ ವಿಠಲದಾಸರು ರಚಿಸಿದಂಥ 452ನೇ ಹಾಡು. ಬನ್ನಿ ಬನ್ನಿ ಮಾಡೋಣ ಬನ್ನಿ ಬದರಿ ಯಾತ್ರೆ ಪ್ರಯಾಣ. ಬನ್ನಿ ಬನ್ನಿ ಮಾಡೋಣ ಬನ್ನಿ ಬದರಿ ಯಾತ್ರೆ ಪ್ರಯಾಣ. ಘನ್ನ ಮಹಿಮವುಳ್ಳ ಬದರಿನಾಥನ ದರ್ಶನ. ಘನ್ನ ಮಹಿಮವುಳ್ಳ ಬದರಿನಾಥನ ದರ್ಶನ. ಬನ್ನಿ ಬನ್ನಿ ಮಾಡೋಣ ಬನ್ನಿ ಬದರಿ ಯಾತ್ರೆ ಪ್ರಯಾಣ. ನರ ನಾರಾಯಣ ಪರ್ವತ ಮಧ್ಯದಲ್ಲಿ ಅಲಕನಂದ. ನರ ನಾರಾಯಣ ಪರ್ವತ ಮಧ್ಯದಲ್ಲಿ ಅಲಕನಂದ. ಕರ ಮುಗಿದು ನತ ಮಸ್ತಕ ಕೇಳಿ ಧ್ವನಿನಾದ. ಕರ ಮುಗಿದು ನತ ಮಸ್ತಕ ಕೇಳಿ ಧ್ವನಿನಾದ. ಬನ್ನಿ ಬನ್ನಿ ಮಾಡೋಣ ಬನ್ನಿ ಬದರಿ ಯಾತ್ರೆ ಪ್ರಯಾಣ. ನರ ನಾರಾಯಣ ಸಮೇತ ಸಾಕ್ಷಾತ್ ಬದರೀಶ. ನರ ನಾರಾಯಣ ಸಮೇತ ಸಾಕ್ಷಾತ್ ಬದರೀಶ. ಗರುಡ ನಾರದ ಉದ್ಧವ ಸಮೇತ ಸೇವಕ ಧನೇಶ. ಗರುಡ ನಾರದ ಉದ್ಧವ ಸಮೇತ ಸೇವಕ ಧನೇಶ. ಬನ್ನಿ ಬನ್ನಿ ಮಾಡೋಣ ಬನ್ನಿ ಬದರಿ ಯಾತ್ರೆ ಪ್ರಯಾಣ. ಬ್ರಹ್ಮ ಕಪಾಲದಲ್ಲಿ ಪಿತೃ ಕಾರ್ಯಾನಂದದಿ. ಬ್ರಹ್ಮ ಕಪಾಲದಲ್ಲಿ ಪಿತೃ ಕಾರ್ಯಾನಂದದಿ. ಬ್ರಹ್ಮ ಸ್ವಯಂ ಆಚರಿಸುವ ಸರ್ವಕರ್ಮ ಮೋದದಿ. ಬ್ರಹ್ಮ ಸ್ವಯಂ ಆಚರಿಸುವ ಸರ್ವಕರ್ಮ ಮೋದದಿ. ಬನ್ನಿ ಬನ್ನಿ ಮಾಡೋಣ ಬನ್ನಿ ಬದರಿ ಯಾತ್ರೆ ಪ್ರಯಾಣ. ದೇವರುದ್ರ ಕರ್ಣ ಪ್ರಯಾಗ ಅದ್ಭುತ ಸಂಗಮ. ದೇವರುದ್ರ ಕರ್ಣ ಪ್ರಯಾಗ ಅದ್ಭುತ ಸಂಗಮ. ಜೀವನ ಧನ್ಯ ನೋಡಿ ಆ ಷಟ್ ಪ್ರಯಾಗ ಸಂಗಮ. ಜೀವನ ಧನ್ಯ ನೋಡಿ ಆ ಷಟ್ ಪ್ರಯಾಗ ಸಂಗಮ. ಬನ್ನಿ ಬನ್ನಿ ಮಾಡೋಣ ಬನ್ನಿ ಬದರಿ ಯಾತ್ರೆ ಪ್ರಯಾಣ. ಗಣೇಶ ಗುಫಾ ವ್ಯಾಸ ಗುಫಾ ವ್ಯಾಸ ಪೋತಿ ನೋಡಿರಿ. ಗಣೇಶ ಗುಫಾ ವ್ಯಾಸ ಗುಫಾ ವ್ಯಾಸ ಪೋತಿ ನೋಡಿರಿ. ಕ್ಷಣ ಕ್ಷಣ ಭಾರತ ವಾಕ್ಯ ಓದು ಭಾಗ್ಯ ಬೇಡಿರಿ. ಕ್ಷಣ ಕ್ಷಣ ಭಾರತ ವಾಕ್ಯ ಓದು ಭಾಗ್ಯ ಬೇಡಿರಿ. ಬನ್ನಿ ಬನ್ನಿ ಮಾಡೋಣ ಬನ್ನಿ ಬದರಿ ಯಾತ್ರೆ ಪ್ರಯಾಣ.
ಭೀಮ ಪೂಲ ಭೀಮಶೀಲ ನೋಡಿ ನಮಗೆ ಆಶ್ಚರ್ಯ ನಿಜ. ಭೀಮ ಪೂಲ ಭೀಮಶಿಲಾ ನೋಡಿ ನಮಗೆ ಆಶ್ಚರ್ಯ ನಿಜ. ಬ್ರಹ್ಮಾಂಡವೇ ಹೋಳು ಮಾಡುವಾಗೆ ಇದು ಸುಲಭ ಸಹಜ. ಬ್ರಹ್ಮಾಂಡವೇ ಹೋಳು ಮಾಡುವಾಗೆ ಇದು ಸುಲಭ ಸಹಜ. ಬನ್ನಿ ಬನ್ನಿ ಮಾಡೋಣ ಬನ್ನಿ ಬದರಿ ಯಾತ್ರೆ ಪ್ರಯಾಣ. ಸ್ವರ್ಗಾರೋಹಣ ಮಾರ್ಗ ಕಠಿಣ ಪಾಂಡವರಿಗೆ ನಮನ. ಸ್ವರ್ಗಾರೋಹಣ ಮಾರ್ಗ ಕಠಿಣ ಪಾಂಡವರಿಗೆ ನಮನ. ಸ್ವವರ್ಣಾಶ್ರಮ ಕರ್ಮ ಮಾಡಿಸಿರಿ ಎಂದು ಅವರಿಗೆ ಪ್ರಾರ್ಥನೆ. ಸ್ವವರ್ಣಾಶ್ರಮ ಕರ್ಮ ಮಾಡಿಸಿರಿ ಎಂದು ಅವರಿಗೆ ಪ್ರಾರ್ಥನೆ. ಬನ್ನಿ ಬನ್ನಿ ಮಾಡೋಣ ಬನ್ನಿ ಬದರಿ ಯಾತ್ರೆ ಪ್ರಯಾಣ. ಬನ್ನಿ ಬನ್ನಿ ಮಾಡೋಣ ಬನ್ನಿ ಬದರಿ ಯಾತ್ರೆ ಪ್ರಯಾಣ. ನರ ನಾರಾಯಣ ಬದರಿ ನಾರಾಯಣ ಯಾತ್ರೆಗೆ ಕಾರಣ. ನರ ನಾರಾಯಣ ಬದರಿ ನಾರಾಯಣ ಯಾತ್ರೆಗೆ ಕಾರಣ. ಗುರುವಾಂತರ್ಗತ ರಾಮಾಮೃತ ವಿಠಲಗೆ ಯಾತ್ರ ಕರ್ಮ ಸಮರ್ಪಣ. ಗುರುವಾಂತರ್ಗತ ರಾಮಾಮೃತ ವಿಠಲಗೆ ಯಾತ್ರ ಕರ್ಮ ಸಮರ್ಪಣ. ಬನ್ನಿ ಬನ್ನಿ ಮಾಡೋಣ ಬನ್ನಿ ಬದರಿ ಯಾತ್ರೆ ಪ್ರಯಾಣ. ಬನ್ನಿ ಬನ್ನಿ ಮಾಡೋಣ ಬನ್ನಿ ಬದರಿ ಯಾತ್ರೆ ಪ್ರಯಾಣ. ಘನ್ನ ಮಹಿಮವುಳ್ಳ ಬದರಿನಾಥನ ದರ್ಶನ. ಘನ್ನ ಮಹಿಮವುಳ್ಳ ಬದರಿನಾಥನ ದರ್ಶನ. ಬನ್ನಿ ಬನ್ನಿ ಮಾಡೋಣ ಬನ್ನಿ ಬದರಿ ಯಾತ್ರೆ ಪ್ರಯಾಣ. ಬನ್ನಿ ಬನ್ನಿ ಮಾಡೋಣ ಬನ್ನಿ ಬದರಿ ಯಾತ್ರೆ ಪ್ರಯಾಣ.
ಶ್ರೀಕೃಷ್ಣ ಅರ್ಪಣಮಸ್ತು. ಪ್ರೀಣಯಾಮೋ ವಾಸುದೇವಂ. ಈ ಹಾಡನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ.